ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಯಾವ ವಾರ ಗೊತ್ತಾ? ಶುಕ್ರವಾರ ಸಂಜೆ ಆರು ಕಾಲಾಗಿದೆ. ಏನಪ್ಪ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದಾಳೆ ಅನ್ಕೋಬೋದು. ನನ್ನ ಮಕ್ಕಳನ್ನ ತುಂಬ ದಿನ ಆಗಿತ್ತು ಆಚೆ ಕರ್ಕೊಂಡು ಹೋಗ್ಬಿಟ್ಟು, ಅದಕ್ಕೆ ಇವಾಗ ಸಂಜೆ ಎಲ್ಲಾದರೂ ಕರ್ಕೊಂಡು ಹೋಗೋಣ ಅಂತ ಪ್ಲ್ಯಾನ್ ಮಾಡಿದೆ. ಸಡನ್ ಪ್ಲ್ಯಾನು. ಬನ್ನಿ ಈಗ ಆನ್ the way ಹೇಳ್ತೀನಿ ಎಲ್ಲಿ ಹೋಗ್ತಾ ಇದ್ದೀನಿ ಏನು ಎತ್ತ ಅಂತ ಅಂದ್ಬಿಟ್ಟು. ಆ್ಯಂಡ್ ನಾನು ಈ ವಾರ ಯಾವುದೇ ವ್ಲಾಗ್ಸ್ನ ಅಪ್ಲೋಡ್ ಮಾಡಿಲ್ಲ, because ನಾವು ಸುತ್ಕಾಯಿತು ಹಬ್ಬ ಮಾಡಂಗಿರಲಿಲ್ಲ. ನಮ್ಮದು ದೀಪಾವಳಿನೇ ಆ್ಯಕ್ಚುಲಿ ತುಂಬ ದೊಡ್ಡ ಹಬ್ಬ, ಬಟ್ ಮಾಡಂಗಿರಲಿಲ್ಲ. ಇದ್ದಿದ್ದಿದ್ರೆ ನಾನು ಅದು ದೀಪಾವಳಿ ಹೆಂಗೆ ಮಾಡ್ತಾರೆ ಏನು ಎತ್ತ ಅಂತ ಅಂದ್ಬಿಟ್ಟೆಲ್ಲ ಹಾಕ್ತಿದ್ದೆ. ನೋಮ್ ನೋಮದು ಅಂತ ಹೇಳ್ತಾರಲ್ಲ, ಅದು ಇಲ್ಲಿದೆ, ಆ ಒಂದು ಹಬ್ಬದ ಸ್ಪೆಷಲ್ ಇದೆ ಇಲ್ಲಿ. ಬಟ್ ಈ ವರ್ಷ ಇಲ್ಲ, ಮುಂದಿನ ವರ್ಷ ಮಾಡೋದು. ಇವಾಗ ತಡ ಮಾಡ್ದಂಗೆ ನನ್ನ ಮಕ್ಕಳಿಬ್ರು ರೆಡಿ ಮಾಡಿ ಆಚೆಗಡೆ ಕೂರಿಸ್ಬಿಟ್ಟಿದ್ದೀನಿ. ನಾನು ಕೂಡ ರೆಡಿ ಆಗಿದ್ದೀನಿ. ನನಗೆ ಒಂದು ಫಿಫ್ಟೀನ್ ಡೇಸಿಂದ ಕೆಮ್ಮು ಹೋಗ್ತಾನೆ ಇಲ್ಲ ನನಗೆ. ಸೊ ಹಾಗಾಗಿ ನನಗೂ ಕೂಡ ಸ್ವಲ್ಪ ಹೆಲ್ತ್ ಅಪ್ಸೆಟ್ಸ್ ಆಗಿತ್ತು. ಅದಕ್ಕೆ ಅದೆಲ್ಲ ಸೈಡ್ಗೆ ಇಟ್ಬಿಟ್ಟು ಇವಾಗ ಮಕ್ಕಳನ್ನ, ಮಕ್ಳಿಗೂ ಹೌದು ನನಗೂ ಹೌದು, ಒಂದು ಆಚೆ ಹೋಗಿರಲಿಲ್ಲ ನಾವು. ಅದಕ್ಕೆ ಬನ್ನಿ ಇವಾಗ ನಿಮ್ಗೂ ತೋರಿಸ್ತೀನಿ ನಾವೆಲ್ಲ ಹೋಗ್ತಾ ಇದೀವಿ ಏನು ಎತ್ತ ಅಂತ ಅಂದ್ಬಿಟ್ಟು, ಆಯ್ತಾ? ಆಮೇಲೆ ಒಂದು ಐದು ದೊಡ್ಡ ಮೀನಿತ್ತು ನೋಡಿ ನಮ್ಮ ಮನೇಲಿ. ಇವಾಗ ಚಿಕ್ಕ ಚಿಕ್ಕದು ಹಾಕಿದ್ದಾರೆ, ಒಂದ್ ಏಳೋ ಎಂಟೋ ಇದೆ. ನಾವು ಬಂದಿದ್ದ ದಿವಸ ಏನಾಯ್ತು, ಒಂದ್ ನಾಲ್ಕೈದು ದಿವಸದ ಹಿಂದೆ ನಾವು ಬಂದಿದ್ದು, ಈ ತರದ್ ಒಂದ್ ಮೀನು ಸತ್ತೋಯ್ತು. ಅಂದ್ರೆ ನಾನ್ ಅನ್ಕೊಂಡೆ, ಓ ದೃಷ್ಟಿ ಆಗಿರುತ್ತೆ ನಮ್ಗೆ, ಆ ಅವಾಗ ಫಿಶು ಆ ವಾಸ್ತುಗೆ ಅಂತ ಇಟ್ಟಿರ್ತೀವಲ್ವಾ, ನಮಗಾಗೋ ದೃಷ್ಟಿ ನಮಗಾಗೋ ಕೆಟ್ಟ ಕಣ್ಣು ಆ ಪ್ರಾಣಿಗಳ ಮೇಲೆ ಬೀಳುತ್ತೆ. ಸೊ ಹಂಗಾಗಿ ಒಂದು ಫಿಶ್ ಸತ್ತೋಗಿದೆ ಅಂತ ನಾನ್ ಅನ್ಕೊಂಡೆ. ನಾನು ಅನ್ಕೊಂಡಿರೋದು ನಿಜನಾ ಸುಳ್ಳ ನೀವೇ ಕಮೆಂಟ್ ಮಾಡಿ. ನಾನು ತುಂಬಾ ಕಡೆ ಕೇಳಿದೀನಿ, ನಮ್ಗೇನಾದ್ರು ದೃಷ್ಟಿ ಆದ್ರೆ ಪ್ರಾಣಿಗಳು ತಗೊಳ್ತವೆ ಫಸ್ಟು ಅದು ಅಂತ ಅಂದ್ಬಿಟ್ಟು. ನೋಡಿ ಈ ತರ ವೈಟದ್ ಒಂದು ಫಿಶ್ ಇದೆ ನೋಡಿ, ಅದು ಸತ್ತೋಯ್ತು. ಇವಾಗ ಇನ್ನೊಂದು ಏಳೋ ಆರೋ ಇದಾವೆ. ಇದೇನು ಸ್ವಲ್ಪ ಸ್ವಲ್ಪ ದೊಡ್ಡದಾಗ್ತಿದೆ ಅಷ್ಟೇ ಇದು. ಸೊ ಇವಾಗ ಆಟೋ ಬುಕ್ ಮಾಡಿದ್ದೀನಿ ಹೋಗೋದಿಕ್ಕೆ. On the way three minutes ತೋರಿಸ್ತಾ ಇದೆ. ಅಷ್ಟರಲ್ಲಿ ಮಕ್ಕಳಿಗೆ ಚಪ್ಪಲೆಲ್ಲ ಹಾಕ್ಬಿಡೋಣ. ಏನೋ ಮರ್ತೆ ನಾನು. ರೆಡಿ. ರಂಗೋಲೆ ನೋಡಿ, ಒಬ್ರು ಕ್ಯಾನ್ಸಲ್ ಮಾಡಿದ್ರು, ತಿರುಗಿ ಇನ್ನೊಬ್ರು ತಗೊಂಡ್ರು. ಇರ್ರಪ್ಪ.
ಬಾರೆ ಅನ್ಬಾರ್ದು ಅಕ್ಕಯ್ಯ ಅನ್ನಪ್ಪ ಅಕ್ಕ. ನಡೀರಿ ನಿಧಾನ. ನೋಡಿ, ನಮ್ಮ ಮನೆ ಮುಂದೆ ಆಟೋ ಬಂದು ನಿಂತ್ಕೊಳ್ಳೋದು ಬಿಟ್ಬಿಟ್ಟು ಮನೆ ಕಾರ್ನರ್ ಅಲ್ಲಿ ಹೋಗಿದೆ. ಅಲ್ಲಿಂದ ಬಾ ಬಾ. ನೋಡಿ, ಈ ನನ್ ಮಗ ಎತ್ಕೋ. ಹಾ ನಡಿ, ಹೋಗ್ತಾ ಇದೀವಿ. ಫೈನಲಿ ಟ್ರಾಫಿಕ್. ಹಾಯ್ ಮಾಡು ಗುಂಡ. ಹಾಯ್. ನೀನ್ ಮಾಡಮ್ಮ. ಹಾಯ್. ಓಹೋ, ನಿನ್ ಹೆಸ್ರೇನು? ಓನಪ್ಪ. ಹ್ಮ್, ಅಲ್ಲಿ ಬೋಬೋ ಆಯ್ತಾ? ಹ್ಮ್ ಸರಿ. ಹ್ಮ್ ಸರಿ. ತುಂಬಾ ಜನ ನಾನು ಪಾರ್ಕಿಗೆ ಹೋದಾಗ ಕೇಳ್ತಾ ಇದ್ರಿ, ಇದು ಯಾವ ಪಾರ್ಕು, ಇದೇನ್ ಲೇಕು ಅಂತ ಅಂದ್ಬಿಟ್ಟು. ಇದು ಅಳಾಳ್ ಸಂದ್ರ ಅದು. ಇದು ಇವಾಗ ನೋಡಿ ಫೌಂಟೇನ್ ಹಾಕಿದ್ದಾರೆ, ಕಾಣಿಸ್ತೈತೆ ಚಿನ್ನಿ? ಇವಾಗ ನಾನ್ ನನ್ ಮಕ್ಳನ್ನ ಎಲ್ಲಿ ಕರ್ಕೊಂಡು ಹೋಗ್ತಾ ಇದೀನಿ ಅಂತ ಅವ್ರಿಗೆ ಗೊತ್ತಿಲ್ಲ, ಸರ್ಪ್ರೈಸ್ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದೀನಿ. ಎಲ್ಲಿಗ್ ಚಿನ್ನಿ? ಆ ಸರ್ಪ್ರೈಸ್. ನೋಡಿ, ಆರು ಮುಕ್ಕಾಲಾಯ್ತು, ಸಿಕ್ಕಾಪಟ್ಟೆ ಟ್ರಾಫಿಕ್ ಇದೆ. ಯಲಹಂಕ ಅಂದ್ರೆ ಯಾವಾಗ್ಲೂ ಕ್ರೌಡೆಡ್. ಆಲ್ಮೋಸ್ಟ್ ನಿಯರ್ ಬೈ ಇದೀವಿ, ಬಟ್ ನೋಡು ಅಷ್ಟು ಟ್ರಾಫಿಕ್ ಇದೆ ಅಂತ. ಲೊಕೇಶನ್ ಬಂದಿದೀವಿ, ಬಟ್ ಆಟೋದವರು ಹಿಂದೆನೆ ಬಿಟ್ಟು ಹೋಗ್ಬಿಟ್ರು. ಅವ್ರಿಗೆ ಯೂ ಟರ್ನ್ ಮಾಡಕ್ ಆಗಲ್ಲ ಅಂದ್ಬಿಟ್ಟು ಇವಾಗ. ಸೊ ಇವಾಗ ನಾವು ಬಂದಿರೋದು ನಾನ್ ವೆಜ್ ಹೋಟೆಲ್ಗೆ, ಮೋಹನ್ ರಾವ್ ಮಿಲ್ಟ್ರಿ ಹೋಟೆಲ್. ಇವಾಗ ಒಳಗಡೆ ಹೋಗೋಣ ಬನ್ನಿ. ಇದೊಂದು ಫೇಮಸ್ ಹೋಟೆಲ್. ಹಾ ನಡೀರಿ. ನೋಡಿ, ಹೋಟೆಲ್ ನೋಡೋದಿಕ್ಕೆ ತುಂಬಾನೇ ಚಿಕ್ಕದಾಗಿದೆ, ಬಟ್ ಟೇಸ್ಟ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ.
ಕಾರ್ತಿಕ್ ಮಾಸ ಅಲ್ವಾ, ಸೊ ಮನೇಲಿ ನಾನ್ ವೆಜ್ ಮಾಡಲ್ಲ ಅಂತ ಹೇಳಿದ್ರು. ಅದಕ್ಕೆ ನಾನು ನನ್ನ ಮಕ್ಳನ್ನ ಕರ್ಕೊಂಡು ಹೋಟೆಲ್ಗೆ ಹೋಗೋಣ, ಹೋಗೋದು ಹೋಗ್ತೀನಿ, ಒಂದು ಚೆನ್ನಾಗಿರೋ ಹೋಟೆಲ್ಗೆ ಹೋಗೋಣ ಅಂತ ಅನ್ನಿಸ್ತು. ಈ ಹೋಟೆಲ್ ಸ್ಪೆಷಾಲಿಟಿ ಏನಪ್ಪ ಅಂತಂದರೆ ನಾನು ಆಮೇಲೆ ಹೇಳ್ತೀನಿ. ಫಸ್ಟ್ ಇವಾಗ ಆರ್ಡ್ರ್ ಮಾಡಿದ್ದೀನಿ ನಾನು, ಬರಲಿ. ನೋಡಿ ನನ್ನ ಮಗ ಎಷ್ಟು ಚೆನ್ನಾಗಿ ಕಾಣಿಸ್ತಾನೆ ಹೀರೋ ಥರ ಕಟಿಂಗ್ ಆದಮೇಲೆ.
ನೋಡು ಅಲ್ಲಿ, ಅಲ್ಲಿ ನೋಡು, ಫೋಟೋ ಫೋಟೋ ನೋಡು.
ಅಲ್ಲಪ್ಪ,
ಅಲ್ಲಿ ಫೋಟೋ ನೋಡು, ಫೋಟೋ ಫೋಟೋ ನೋಡು.
ದೃಷ್ಟಿ ದೃಷ್ಟಿ ಆಗ್ಬಿಡುತ್ತೆ ನನ್ನ ಮಗನಿಗೆ. ಇವಾಗ ನಾನು ಆರ್ಡ್ರ್ ಮಾಡಿರೋದು ಮಟನ್ ಬಿರಿಯಾನಿ ಮತ್ತು ಚಿಕನ್ ಚಾಪ್ಸು. ಸಿಕ್ಕಾಪಟ್ಟೆ ಫೇಮಸ್ಸು ಇಲ್ಲಿ. ಚಿಕನ್ ಬಿರಿಯಾನಿ ಸಿಗಲ್ಲ, ಮಟನ್ ಬಿರಿಯಾನಿನೇ. ಅದಕ್ಕೆ ಫಸ್ಟ್ ಒಂದು ಆರ್ಡ್ರ್ ಮಾಡಿದ್ದೀನಿ. ನೋಡಿ, ಇದು ಬಂದು ಚಿಕನ್ ಚಾಪ್ಸು. ಟೇಸ್ಟ್ ಮಾಡ್ತೀನಿ ಹೆಂಗಿದೆ ಅಂತ ಹೇಳ್ತೀನಿ. ಆಬ್ವಿಯಸ್ ಆಗಿ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಇದು ಬಂದು ಕುಕ್ಕುಂಬರು, ಟೊಮ್ಯಾಟೊ, ಆನಿಯನ್ನು ಎಲ್ಲ ಮೊಸರೆಲ್ಲ ಹಾಕಿ ಮೊಸರು ಬಜ್ಜಿ ಟೈಪ್ ಮಾಡಿದ್ದಾರೆ. ಇದು ಶೇರ್ವಾ ಕೊಟ್ಟಿದ್ದಾರೆ. ನನ್ನ ಮಗಳಿಗೆ ಈ ಸೈಡ್ ಹಾಕಿದ್ದೀನಿ. ಒಂದು ತೊಗೊಂಡೆ ಫಸ್ಟು, because ಮಕ್ಕಳು ಫಸ್ಟ್ ತಿನ್ನಲಿ ಆಮೇಲೆ ಹೇಳೋಣ ಅಂತ ಅಂದ್ಬಿಟ್ಟು. ಇಲ್ಲ ಬಾಮ್ಮ. ಸೊ ಇವಾಗ ನಾನು ಇನ್ನೂ ಒಂದು ಪ್ಲೇಟು ಬಿರಿಯಾನಿ ತರ್ಸ್ಕೊಂಡು ತಿಂತಾ ಇದ್ದೀನಿ. ಟೇಸ್ಟ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ನನ್ನ ಮಗ ನನ್ನ ಮಗಳು ಒಂದು ಸ್ವಲ್ಪ ಸ್ವಲ್ಪ ತಿಂದರು ಅಷ್ಟೇ. ಎವ್ರಿ ಬಿಟ್ ವರ್ತ್ ಅಂತ ಹೇಳ್ಬೋದು. ನೋಡಿ, ಇಲ್ಲೇ ತಿಂದು ಇಟ್ಟಿದ್ದೀವಿ. ಬಾ ನೋಡಿ, ಲಾಸ್ಟಿಗೆ ರಸಂ ಕೊಟ್ಟಿದ್ದಾರೆ. ಎಲ್ಲ ಫೈನಲಿ ಮುಗೀತು. ಇವಾಗ ರಸ. ನನ್ನ ಮಗಳಿಗೆ ರಸ ಅಂದರೆ ಫೇವ್ರೆಟು. ಚೆನ್ನಾಯ್ತಲ್ಲ, ಕುಡಿ. ಒಂಚೂರು ಅವ್ನ ಬಾಯಿಗೆ ಹಾಕು.
ನಮ್ಮ ವಾಟರ್ ಕಮ್ಮಿ ಇದ್ರೆ
ಹೇಳಿ, ನಿಮ್ಮ ಹೋಟೆಲ್ ಸ್ಟಾರ್ಟ್ ಆಗಿ ಎಷ್ಟು ವರ್ಷ ಆಯ್ತು?
ಹೇಳ. ಅಮ್ಮ, ಅರವತ್ನಾಲ್ಕು ವರ್ಷ ಆಯ್ತು ಹೋಟ್ಲು ಸ್ಟಾರ್ಟ್ ಆಗಿ.
ಓಕೆ, ಹಾ.
ನಮ್ಮ ತಾತನವರು, ನಮ್ಮ ಅಪ್ಪನವರು, ನಾವು.
ನೀವೇ ಓನರು? ಓ, ಸರಿ ಸರಿ.
ಆಯ್ತು, ಅರವತ್ನಾಲ್ಕು ವರ್ಷಗಳಿಂದ ಹೀಗೆ ನಡ್ಕೊಂಡ್ ಬರ್ತಾ ಇದೆ.
ಹಾ ಹಾ.
ಮೂರು ಜನರೇಷನ್ ಆಯ್ತು. ಈಗ ನಾಲ್ಕನೇ ಜನರೇಷನ್ ಮಕ್ಕಳು ಓಡಾಡ್ತಿದ್ದಾರೆ.
ಹಾ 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 ಹಾ.
ಅವರು ಬರ್ತಾರೆ, ಅವರು ಬಂದು ಮಾಡ್ತಾರೆ, ಕೊಡ್ತಾರೆ.
ಇದು ನಿಮ್ಮ ಅಪ್ಪ ಅವರು ಇನ್ನೂ ಇದ್ದಾರೆ?
ಇಲ್ಲ, ನಮ್ಮ ತಂದೆಯವ್ರು ತೀರಿ ಇಪ್ಪತ್ತೆಂಟು ವರ್ಷ ಆಯ್ತು.
ಹಾ, ಓಕೆ. ಇಲ್ಲಿ
ಇಪ್ಪತ್ತೆಂಟು ವರ್ಷ.
ನಿಮ್ಮ ಹೋಟ್ಲಲ್ಲಿ ಏನೇನು ಫೇಮಸ್ಸು?
ನಮ್ದ್ರಲ್ಲಿ mutton biryani, mutton chops, chicken fry, liver fry, keema, boti.
ಹ್ಮ್ ಹಾ ಹ್ಮ್ ಹ್ಮ್
ಅಂದ್ರೆ ತುಂಬಾ ನಮ್ದ್ರಲ್ಲಿ ಹೋಗೋದು ಬಿರಿಯಾನಿ ಜಾಸ್ತಿ ಹೋಗುತ್ತೆ.
ಬಿರಿಯಾನಿ, ಮಟನ್ ಬಿರಿಯಾನಿ.
ಬಿರಿಯಾನಿ.
ಹ್ಮ್ ಹಾ, ಬೆಳಗ್ಗೆ ಎಷ್ಟು ಗಂಟೆಗೆ ಬರಬೇಕು?
ಬೆಳಿಗ್ಗೆ ಕಾಲು ಸೂಪು, ನೀರು ದೋಸೆ. ಎಂಟುವರೆಗೆ.
ಎಂಟೂವರೆಗೆ ಬಂದ್ರೆ ಕಾಲು ಸೂಪ್ ಸಿಗುತ್ತೆ.
ಎಂಟುವರೆಯಿಂದ ಹನ್ನೆರಡು.
ಹಾ.
ಊಟ ಹನ್ನೆರಡು ಗಂಟೆಗೆ ಸ್ಟಾರ್ಟ್ ಆಗುತ್ತೆ.
ಹಾ,
ಬಿರಿಯಾನಿ ಒಂದು ಗಂಟೆಗೆ, ಒಂದು ಗಂಟೆಯಿಂದ ಮೂರು ಗಂಟೆ.
Closing timings ten o'clock.
Ten o'clock.
ಮತ್ತೆ ಪ್ರೈಸ್ ರೇಂಜಿಂಗ್ ಎಲ್ಲ ಒಂದು ಅಪ್ರಾಕ್ಸಿಮೇಟ್?
Biryani two sixty, mutton two hundred, keema two hundred, red mutton ಬಂದು ಒನ್ ಫಿಫ್ಟಿ, ಬೋಟಿ one fifty, liver one fifty, boat ಇದು ರೈಸ್, ಚಪಾತಿ ಎಲ್ಲ ನಲ್ವತ್ತು ನಲ್ವತ್ತು ರೂಪಾಯಿ.
ಹಾ ಹಾ ಹಾ. ಹ್ಮ್ ಅವತ್ತಿಂದ ಇವತ್ತಿನವರೆಗೂ ಅದೇ ಟೇಸ್ಟ್ ಇದೆ ಅಲ್ಲ?
ಅದೇ ಇದೆ, ಒಬ್ಬರೇ ಮಸಾಲೆ ತೆಗಿಯೋದು.
ಓಕೆ.
ಇವ್ರ ಹೆಸರು ಮೋಹನ್ ಅಂತ ಅಂದ್ಬಿಟ್ಟು ತುಂಬ ಫ್ರೆಂಡ್ಲಿ ಆಗಿ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ಆ್ಯಂಡ್ ಇವರೇನೆ ಪರ್ಟಿಕ್ಯುಲರ್ ಆಗಿ ಯಾರೇ ಬಂದ್ರು ಏನು ಬೇಕು ಅಂತ ಕೇಳ್ಬಿಟ್ಟು ಸರ್ವ್ ಮಾಡ್ತಾರೆ. ಚೆನ್ನಾಗಿದೆ. ಯಲಹಂಕ ಸುತ್ತಮುತ್ತಲು ಯಾರ್ಯಾರು ಇದ್ದೀರಾ ಅವರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ ಈ ಹೋಟೆಲ್ ಬಗ್ಗೆ, ನಾನೇನು ಹೇಳೋದೇ ಬೇಡ. ಬಟ್ ಆದ್ರೂ ಟೇಸ್ಟ್ ವೈಸ್ ಅಂತೂ ಬೇರೆ ಹೋಟೆಲ್ ಕಂಪೇರ್ ಮಾಡಿಕೊಂಡ್ರೆ ನನಗೆ ಇಲ್ಲಿ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಎಸ್ಪೆಷಲಿ ಮಟನ್ ಫೇಮಸ್ ಅಂತ ಹೇಳ್ಬೋದು ಇಲ್ಲಿ. ಎಲ್ಲ ಮಟನ್ ಚಾಪ್ಸ್ ಆಗಿರ್ಬೋದು, ಮಟನ್ ತಲೆ ಮಾಂಸ ಆ ಥರನೇ ಇಲ್ಲಿ ಸ್ಪೆಷಲ್ಲು. ಇವಾಗ ನೋಡಿ ಕಂಪ್ಲೀಟ್ ಅಡ್ರೆಸ್ ತೋರಿಸ್ತೀನಿ ನಿಮಗೆ. ಒಂದು ಯಲಹಂಕದಲ್ಲಿ ವರ್ತಿಯಾಗಿ ಒಂದು ಗುಡ್ ಪ್ಲೇಸು ತಿನ್ನೋದಕ್ಕೆ ಬೇಕು ಅಂತಂದರೆ ಇಲ್ಲಿಗೆ ಬರ್ಬೋದು ನೀವು, ಮೋಹನ್ ರಾವ್ ಮಿಲ್ಟ್ರಿ ಹೋಟೆಲ್ಲು. ಅಲ್ಲಿ ಅಡ್ರೆಸ್ಸು ಇದೆ ಆ್ಯಂಡ್ ಫೋನ್ ನಂಬರು ಇದೆ. ನಾನು ಫೋನ್ ಮಾಡ್ಕೊಂಡು ಹೋದೆ, ನಾನು ಸ್ವಲ್ಪ ದೂರದಿಂದ ಹೋಗ್ತಾ ಇದ್ದೆ ಅಂತ ಹೇಳ್ಬಿಟ್ಟು. ದೂರ ಅಂತಂದರೆ ನನಗೊಂದು ತ್ರೀ ಕಿಲೋಮೀಟರ್ಸ್ ಆಗುತ್ತೆ ಅಷ್ಟೇ. ಇವಾಗ ನೋಡಿ, ಇದು ಮೇನ್ ರೋಡಿಂದ ಎದುರುಗಡೆ ಇದೆ, ಸ್ವಲ್ಪ ಒಳಗಡೆ ಬರಬೇಕಷ್ಟೇ, ಒಂದೆರಡು ಬಿಲ್ಡಿಂಗ್ ಒಳಗೆ. ಕಂಪ್ಲೀಟ್ ಅಡ್ರೆಸ್ ಬೇಕು ಅಂತಂದರೆ ಇವಾಗ ನೋಡಿ, ಜಿ ಆರ್ ಟಿ ಮತ್ತು ಲೆನ್ಸ್ ಕಾರ್ಟು ಆಪೋಸಿಟಲ್ಲೇ ಒಂದು ಬೋರ್ಡ್ ಹಾಕಿದ್ದಾರೆ ಅಲ್ಲಿ, ಅಂಚೆ ಕಚೇರಿ ರಸ್ತೆ ಅಂತ ಅಂದ್ಬಿಟ್ಟು. ಅಲ್ಲಿ ಹೋಗಿ ನೀವು ಯಾರನ್ನ ಬೇಕಾದ್ರೂ ಕೇಳಿದ್ರೆ ಮೋಹನ್ ರಾವ್ ಹೋಟೆಲ್ ಎಲ್ಲಿ ಅಂದರೆ ನೀಟಾಗಿ ಅಡ್ರೆಸ್ ಹೇಳ್ಬಿಡ್ತಾರೆ. ಆ್ಯಂಡ್ ನೀವು ಕೇಳ್ಬೋದು, ಯಾಕೆ ನೀವು ಇದೇ ಹೋಟೆಲ್ಗೆ ಹೋದ್ರಿ, ಬೇರೆ ಯಾವುದು ಇರಲಿಲ್ವಾ ಅಂತ. ನಾನು ಏನಕ್ಕೆ ಹೋದೆ ಅಂತಂದರೆ, ನನ್ನ ಗಂಡಂಗೆ ಚಿಕನ್ ಬಿಟ್ಟು, ಚಿಕನ್ ಅವರಷ್ಟು ತಿಂತಾ ಇರಲಿಲ್ಲ, ತಿಂತಾ ಇದ್ದಿದ್ದೆ ಮಟನ್ನು. ಮನೆಗೆ ಮಟನ್ ತಂದ್ರೂ ಇನ್ಫ್ಯಾಕ್ಟ್ ಅವ್ರು ಮುಟ್ತಾ ಇರಲಿಲ್ಲ. ಎಲ್ಲೇ ಹೋದರೂ ಅವರು ತುಂಬಾ ಚೂಸಿ ಅಂತ ಹೇಳ್ಬೋದು, ಎಸ್ಪೆಷಲಿ ಮಟನ್ ತಿನ್ನೋದ್ರಲ್ಲಿ. ಅದರಲ್ಲಿ ಅವರಿಗೊಂದು ಫೇವ್ರೆಟ್ ಹೋಟೆಲ್ ಅಂತ ಅಂದರೆ ಮೋಹನ್ ರಾವು. ಅವ್ರಿಗೆ ತಿನ್ನಬೇಕು ಅನ್ಸ್ದಾಗೆಲ್ಲ ಈ ಹೋಟೆಲಿಗೆ ಹೋಗಿ ತಿನ್ನೋರು. ಆ್ಯಂಡ್ ನಾನು ಪ್ರೆಗ್ನೆಂಟ್ ಇದ್ದಾಗ ತುಂಬ ಸಲ ನನಗೆ ತಂದುಕೊಟ್ಟಿದ್ದಾರೆ. ಈ ಹೋಟೆಲ್ಗೆ ಹೋಗೋದಕ್ಕೆ ಕಾರಣನೇ ನನ್ನ ಗಂಡ. ಇವಾಗ ನನ್ನ ಮಕ್ಕಳಿಗೆ ತೋರಿಸ್ಬೇಕು ಮತ್ತು ನನಗೂ ಒಂದು ಮೆಮೊರಿಯಾಗಿರಲಿ ಅಂತ ಹೇಳ್ಬಿಟ್ಟು ಮಕ್ಕಳಿಬ್ರನ್ನೂ ಕರ್ಕೊಂಡೋಗಿ ತಿನ್ನಿಸ್ಕೊಂಡು ಬಂದೆ. ನನಗೆ ಯಾಕೋ ಸಿಕ್ಕಾಪಟ್ಟೆ ಬೇಜಾರಾಗ್ತಿತ್ತು ತಿನ್ನೋ ವಿಷಯದ್ರ ವಿಷಯದಲ್ಲಿ. ನನ್ನ ಗಂಡ ನನಗೆ ಡಿಫ್ರೆಂಟ್ ಡಿಫ್ರೆಂಟ್ ಹೋಟೆಲ್ಗೆ ಹೋಗಿ ತಿನ್ನಿಸ್ಬಿಟ್ಟಿದ್ದಾರೆ. ಅದೆಲ್ಲ ತುಂಬ ನೆನಪಾಗೋಯ್ತು ನನಗೆ. ನೀವು ಅನ್ಕೋಬೋದು ಮಕ್ಕಳನ್ನ ಆಚೆ ಹೋಗಿ ತಿನ್ನಿಸ್ಬಾರ್ದು ಅಂತ, ಅವ್ರು ಏನಷ್ಟು ತಿನ್ನಲ್ಲ. ಬಟ್ ನಿಮಗೂ ಒಂದು ಜಾಗ ತೋರಿಸ್ದಂಗಾಗುತ್ತೆ ಆ್ಯಂಡ್ ನನಗೂ ಒಂದು ಚೇಂಜ್ ಆಫ್ ಸಿಗುತ್ತೆ, ಒಂದು ನೆನಪು ಮೆಮೊರಿ ಅಂತ ಹೇಳ್ತಾರಲ್ಲ, ಅದಕ್ಕೋಸ್ಕರ ಹೋಗಿ ಬಂದೆ. ಇನ್ಮೇಲೆ ಈ ಥರ ಯಾವುದಾದ್ರೂ ಸ್ಪೆಷಲ್ ಆಗಿರೋದು ಪ್ಲೇಸಸ್, ಹೋಟೆಲು ನಿಮಗೂ ಕೂಡ ನಾನು ಸಜೆಸ್ಟ್ ಮಾಡ್ತೀನಿ. ಆ್ಯಂಡ್ ಪಕ್ಕದಲ್ಲೇ ಬಸ್ ಸ್ಟ್ಯಾಂಡ್ ಇತ್ತು. ಬರ್ಬೇಕಾದ್ರೆ ನನಗೆ ಅಷ್ಟು ರೂಟ್ ಗೊತ್ತಾಗಲಿಲ್ಲ. ಹೋಗಬೇಕಾದ್ರೆ ಪಕ್ಕದಲ್ಲೇ ಇತ್ತಲ್ವ ಅಂದ್ಬಿಟ್ಟು ಬಸ್ಸಲ್ಲೇ ಹೊರಟ್ವಿ.
ಹಾಗೆ ಇನ್ನೂ ಒಂದು ವಿಚಾರ ಶೇರ್ ಮಾಡ್ಬೇಕು ನಿಮ್ಮ ಹತ್ರ, ಮನೆಗೆ ಹೋಗಿ ಮಾತಾಡ್ತೀನಿ.
ಹಾ ಮುಚ್ಚು ಹಂಗೆ. ನೀನ್ ಯಾಕೆ ತಗೊಂಡೆ ವೆನಿಲಾನಾ ಚಾಕ್ಲೇಟಾ ವೆನಿಲಾನಾ? Arun ice creams thirty rupees ಇದು. ನಾನು ಮುಚ್ತೀನಿ ಸುಮ್ಮನಿರ್ಸಿನಿ. ನೋಡಿ ಕುಲ್ಫಿ ಒಂದು ಫಿಫ್ಟಿ ರುಪೀಸಾ. ನೀನೇ ಕೊಟ್ಬಿಡು ಕಾಸು, ನಾನು ತಂದಿಲ್ಲ, ನೀನೇ ಕೊಟ್ಬಿಡು ಆಯ್ತಾ?
ಆಯ್ತು.
ಇರು ಐಸ್ ಕ್ರೀಮ್.
ಇವಾಗ ವಾಕಿಂಗ್ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ನಾನು ನನ್ನ ಮಗ, ನನ್ನ ಮಗಳು ಬರಲ್ಲ ಅಂದ್ಲು. ಇವಾಗ ಆಚೆ ಹೋದ್ಮೇಲೆ ಓಡ್ಬತ್ತಾಳೆ ನೋಡಿ. ಏನಪ್ಪ, ಏಯ್ ಚಪ್ಪಲ ಕೊಡು, ಎಲ್ಲಿ ಚಪ್ಪಲ? ಹ್ಮ್ ನಡಿ ನಡಿಯೋ ನಡಿ ಹೋಗೋಣ. ಹ್ಮ್ ಜಿರ್ಲೆ ನೋಡೋಣ ಅಲ್ಲಿ. ನಿಧಾನ ಬರ್ಬೇಕು ನೀನು. ನೋಡ್ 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 ಏನ್ ಅವತಾರಗಳಾಡ್ತೀಯ, ನಿಧಾನ. ಹೆಂಗ್ ಗೊತ್ತಾ, ಡೈಲಿ ನೈಟು ವಾಕಿಂಗ್ ಹೋಗಿ ಅಭ್ಯಾಸ ಮುಂಚೆ ಮಾಡ್ತಾ ಇದ್ದೆ. ಇವಾಗ ಅಭ್ಯಾಸ ಅವ್ರು ಹೋದ್ಮೇಲೆ ಬಿಟ್ಬಿಟ್ಟಿದ್ದೆ. ಇವಾಗ ಒಂದ್ ಎರಡ್ ಮೂರ್ ದಿವಸದಿಂದ ಮಕ್ಳನ್ ಕರ್ಕೊಂಡು ಒಂದ್ ರೌಂಡ್ ಹೋಗ್ಬಿಟ್ಟು ಬರ್ತೀನಿ. ನೋಡ್ರಿ, ಇವನ್ನ ಎತ್ಕೊಬೇಕು. ಇದ್ ಯಾವ ಸೀಮೆ ವಾಕಿಂಗು? ನೋಡಿ ನನ್ ಮಕ್ಳು ಓಡ್ಬತ್ತಾವಳೆ. ನಮ್ಗೆ ಇವತ್ತು ಎರಡೆರಡ್ ಸಲ ಬಿರಿಯಾನಿ ಯೋಗ. ಹೋಟ್ಲಿಂದ ತಿನ್ಕೊಂಬಂದ್ವಾ, ಮನೆಗ್ ಬಂದ್ ನೋಡ್ತೀವಿ chicken biryani and chicken chops. ಅಂದ್ರೆ ಮೀನ್ಸ್ ನಮ್ಮ ರಿಲೇಷನ್ ಅವರು ಮಾಡಿದ್ರು ಅಂತ ಅಂದ್ಬಿಟ್ಟು ಕೊಟ್ಟಿದ್ರು. ನೋಡಿದ್ರ, ಯೋಗ ಅಂದ್ರೆ ನಮ್ದೇ. ನಾನ್ ಎಲ್ಲೋದ್ರುನು ಅನ್ನ ಹೊಟ್ಟಿಸ್ಕೊಂಡ್ ತಿನ್ಬಿಡ್ತೀನಿ. ಏನ್ ನಮ್ಗೆ ಹೊಟ್ಟೆ ಹಸ್ಕೊಂಡು ಇರ್ಬೇಕು ಅನ್ನೋದು ಏನಿಲ್ಲ, ಎಲ್ಲೋದ್ರೂ ಆರಾಮಾಗಿ ನಾವು ಊಟ ಮಾಡ್ತೀವಿ. ಮಾಮೂಲಿ ನಾನು ಹೇಳ್ತಾ ಇರ್ತೀನಿ ಯಾವಾಗ್ಲೂ, ಅನ್ನಕ್ಕೆ ಯಾವತ್ತೂ ನಾಚಿಕೆ ಪಟ್ಕೋಬಾರ್ದು ಅಂತ ಅಂದ್ಬಿಟ್ಟು ತಿಂತಾ ಇರ್ಬೇಕು ಅಲ್ಲಪ್ಪ. ನನ್ ಮಗಳು ಚಪ್ಪಲಿ ಹಾಕೋ ಬರ್ತೀನಿ ಅಂತ ಹೋದ್ಲು. ನಿಧಾನ ಬಾ, ಹೋಗ್ಬೇಡ ಕಣೋ, ಓಡ್ಬೇಡ ಕಣೋ, ನಾಯಿ ಬರುತ್ತೆ. ನಿಧಾನ ನಿಧಾನ ನಿಧಾನ.
ನೋಡಲ್ಲಿ ಏರೋಪ್ಲೇನ್ ಈ ಕಡೆ ಬರುತ್ತೆ ನೋಡು. ಆ ಬಂತು ನೋಡಿ. ನಮ್ಮ ರೋಡ್ ಇಷ್ಟು ಸೈಲೆಂಟ್ ಆಗಿರುತ್ತೆ, ಬಟ್ ಎಲ್ಲಾರ ಮನೇಲೂ ಒಂದೊಂದ್ ನಾಯಿ ಐತೆ. ಇವನು ವಾಕಿಂಗ್ ಬರಲ್ಲ, ಎತ್ಕೋ ಎತ್ಕೋ ಅನ್ನಕ್ ಬರ್ತಾನೆ ನೋಡಿ. ಬೊಗಳ್ತೈತೆ ನಾಯಿ. ನಾನ್ ನಿನ್ನೆ ಈ ರೋಡಲ್ಲಿ ವಾಕಿಂಗ್ ಬಂದ್ಬಿಟ್ಟು ಏನೋ ಸೌಂಡ್ ಆಗೋಯ್ತು, ಏನೋ ಡಬ್ ಡಬ್ ಅಂತ ಏನೋ ಸೌಂಡ್ ಆಗೋಯ್ತು ಈ ಕಡೆ ಸಂದಿಲಿ. ಏನಪ್ಪಾ ನೋಡ್ರಿ ಎಲ್ಲಾ ನಾಯಿಗಳು. ಭಯನೇ ಬಿದ್ಬಿಟ್ಟೆ ನಾನು. ಬನ್ರು ಹೋಗೋಣ. ನೋಡಿ ಏಕ ಫುಲ್ಲು ಸೈಲೆಂಟ್ ಕಾಮು, ಬಟ್ ನಾಯಿಗಳ ಕಾಟ ಬೇಜಾನ್ ನಾಯಿ ಐತೆ ಮಾತ್ರ. ನಮ್ ಚೋಟು ಇದ್ದಾಗ ವಾಕಿಂಗ್ ಕರ್ಕೊಂಡ್ ಬರ್ತಾ ಇದ್ದೆ ನಾನು.
ಅವ್ರಿಗೆ ನೀನ್ ಚೋಟು ಕಷ್ಟನೇ ಇರ್ಲಿಲ್ವಾ?
ಏನು ಕಚ್ತಾನ ಸುಮ್ ಸುಮ್ನೆ,
ನಿಂಗೆ ಚೋಟು ಕಷ್ಟನೇ ಇರ್ಲಿಲ್ವಾ?
ಏನು ಕಚ್ತಾನಮ್ಮ?
ಅಮ್ಮ, ನಿಂಗೆ ಚೋಟು ಕಷ್ಟನೇ ಇರ್ಲಿಲ್ವಾ?
ಇಲ್ಲ ಅಮ್ಮ, ಹ್ಮ್
ಇಲ್ವಾ? ನಿನ್ ಚೋ- ನೀನು ಚೋಟು ಅಂದ್ರೆ ಭಯ ಬೀಳ್ಕೊಡಲ್ವಾ?
ಇಲ್ಲ.
ಮತ್ತೆ ಯಾಕೆ ನಮ್ಮ
ಇವಾಗ ನಡೀರಿ ಬೇಗ ಬೇಗ ಮನೆಗೆ.